ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಹೇಳಿ ಆಡಳಿತ ಪಕ್ಷದ ಕಾಂಗ್ರೆಸ್ ಶಾಸಕ ಬೆಳಗಾವಿ ಜಿಲ್ಲೆಯ ಕಾಗವಾಡ ಶಾಸಕರಾದಂಥ ರಾಜೀವ್ ಕಾಗೇ ಅವರು ಬಹಿರಂಗವಾಗಿ ಮುಖ್ಯಮಂತ್ರಿ ಒಂದು ಪತ್ರ ಬರೆದ ಮೂಲಕ ಡಿಮಾಂಡ್ ಮಾಡಿದ್ದಾರೆ ಈ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕನ್ನೋ ಬೇಡಿಕೆ ಇದೇ ಮೊದಲೇನಲ್ಲ ಹಿಂದೆ ದಿವಂಗತ ಉಮೇಶ್ ಕತ್ತಿ ಅವರು ಈ ರೀತಿ ಮಾಡಿದರು ಅದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೇಳಿಕಿತ ಮೊದಲ ಉತ್ತರ ಕರ್ನಾಟಕದ ಆರ್ಥಿಕ ಸ್ವಾವಲಂಬನೆ ರಾಜಕೀಯ ವಿ ರಾಜಕೀಯ ವಾತಾವರಣ ಬಗ್ಗೆ ಅವರು ಅಭ್ಯಾಸ ಮಾಡಬೇಕಾಗಿತ್ತು ಅನಿಸಿದ ಮಟ್ಟಿಗೆ ಅದು ಯಾವುದೋ ತೆಲಿ ಕೇಳಿಸ್ಕೊಂಡಿಲ್ಲ ಇದನ್ನು ಮುಖ್ಯಮಂತ್ರಿಗೆ ಪತ್ರ ಬರೆದು ಬಿಟ್ಟಿದ್ದಾರೆ ಇದು ಒಂದು ವಿಷಯ ಸ್ಪಷ್ಟ ಇದು ಕಾಂಗ್ರೆಸ್ ಶಾಸಕರಾಗಿರೋದ್ರಿಂದ ಅವರ ಅಭಿಪ್ರಾಯವನ್ನು ಮುಖ್ಯಮಂತ್ರಿಗಳು ಹಾಗೂ ಕೆ ಪಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಒಪ್ಪೋತಾರೋ ಏನು ತಿರಸ್ಕಾರ ಮಾಡ್ತಾರೋ ಇದು ಮೊದಲು ಸ್ಪಷ್ಟ ಆಗಬೇಕು ಆಮೇಲೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗುವಷ್ಟು ಆರ್ಥಿಕವಾಗಿ ಸ್ವಾವಲಂಬನೆ ಆಗುವಷ್ಟು ಸಮರ್ಥ ಇದೆ ಏನು ಇದು ಮೊದಲನೇ ಪ್ರಶ್ನೆ ಯಾಕಂದ್ರೆ ಈ ಉತ್ತರ ಕರ್ನಾಟಕ ಅಣ್ಣ ಆಗಿದೆ ಅನ್ನೇ ಆಗಿದೆ ಅಂತೇನು ಕಾಗೆ ಅಂತ ಅವರು ಹಿಂದಕ್ಕೆ ನಮ್ಮ ಉಮೇಶ್ ಕತ್ತಿ ಅವರು ಹೇಳ್ತಿದ್ರು ಅವ್ರಿಗೆ ನಾನು ಬಾಸರ ಹೇಳ್ತೇನೆ ಉತ್ತರ ಕರ್ನಾಟಕ ಏನಾದರೂ ಅನ್ಯಾಯ ಆಗಿದೆ ನಿಮ್ಮ ಕಾರಣಕ್ಕೆ ಕಿತ್ತೂರು ಕರ್ನಾಟಕದ ಏಳು ಜಿಲ್ಲೆ ಕಲ್ಯಾಣ ಕರ್ನಾಟಕ ಏಳು ಜಿಲ್ಲೆ ನೀವು ಶಾಸಕರು ಸರಿಯಾಗಿ ಕೆಲಸ ಮಾಡಿದ್ರೆ ಉತ್ತರ ಕರ್ನಾಟಕ ಅನ್ಯಾಯ ಆಗ್ತಿದ್ದಿಲ್ಲ ತೊಂಬತ್ತಾರು ಶಾಸಕರ ನಾ ಭಾಸ ಹೇಳಿದೀನಿ ಯಾವ್ದಾದ್ರು ಮುಖ್ಯ ಯಾವುದೇ ಸರ್ಕಾರ ಇರಲಿ ಅವರು ಮಾರ್ಚ್ ಒಳಗೆ ಬಜೆಟ್ ಮಾಡಿಸೋಕ್ಕಿತ್ತ ಮೊದಲ ಉತ್ತರ ಕರ್ನಾಟಕದ ಕನಿಷ್ಠ ಐವತ್ತು ಶಾಸಕರಾದರೂ ಬೆಂಗಳೂರು ಸಭೆ ಸೇರಿ ಬೆಳಗಾವಿ ಬೀದರು ಕಲಬುರಗಿ ಬಿಜಾಪುರ ಯಾವ ಜಿಲ್ಲೆಗೆ ಏನಾಗಬೇಕು ಅನ್ನೋದನ್ನು ಒಂದು ಪಟ್ಟಿ ಮಾಡ್ಕೊಂಡು ಮುಖ್ಯಮಂತ್ರಿಗೆ ಕೊಟ್ಟಿದ್ದಾರೆ ಇದು ಬಹಿರಂಗ ಸವಾಲೈತಂದು ಮುಖ್ಯಮಂತ್ರಿಗೆ ಐವತ್ತು ಮಂದಿ ಶಾಸಕರು ಕೊಟ್ಟಿದ್ರೆ ಯಾವುದೇ ಮುಖ್ಯಮಂತ್ರಿ ನಗ ಹೊಡೋದು ಅದನ್ನು ಬಜೆಟ್ನ ಹಾಕ್ತಾನೆ ಅದು ಇವತ್ತು ಎಂದೂ ಮಾಡಿಲ್ಲ ಇವರು ಏನಿಲ್ಲ ನಮ್ಮ ತಹಶೀಲ್ದಾರ ಇರಬೇಕು ತಹಶೀಲ್ದಾರ್ ಯಾರಬೇಕು ಬೇಕು ಯಾರಬೇಕು ಪಿ ಎಸ್ ಐ ಯಾರು ಬೇಕು ಆಫೀಸರ್ ಯಾರು ಬೇಕು ಮಿಂಟ್ ಕೊಟ್ಟ ಆ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ನೀವು ಕೆಲಸ ಮುಗೀತು ಇವತ್ತು ಕಾಗೆ ಅವರು ಮಾಡಿದ್ದನ್ನು ನಾವು ಸಾರಾಸಕಟವಾಗಿ ತಿರಸ್ಕಾರ ಮಾಡ್ತೇವೆ ಇದು ಅಖಂಡ ಕರ್ನಾಟಕ ಉಳಿಬೇಕು ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ಅಂತ ಅವ್ರು ತಡೆಯಾಗಿ ತೆಗಿಬೇಕು ಮೊದಲು ನೀವು ಶಾಸಕರು ಸರಿಯಾಗಿ ಕೆಲಸ ಮಾಡಿ ತೊಂಬತ್ತಾರು ಶಾಸಕರು ಅವಾಗ ಉತ್ತರ ಕರ್ನಾಟಕ ಅನ್ಯಾಯ ಅಂತ ಹೇಳ್ಬೋದು ದಕ್ಷಿಣ ಕರ್ನಾಟಕದವರು ನಮ್ಮ ಉತ್ತರ ಕರ್ನಾಟಕ ಅನ್ಯಾಯಕ್ಕೆ ಅವ್ರ ಕಾರಣ ಅಲ್ಲ ನಿಮ್ಮ ತೊಂಬತ್ತಾರು ಮಂದಿ ಶಾಸಕರ ಅರೆಸ್ಟ್ ಕಳಿಸಿದಾಗ ನೀವೇಟು ಕೆಲಸ ಮಾಡಿದ್ರಿ ಉತ್ತರ ಕರ್ನಾಟಕ ಶಾಸಕರು ಇದನ್ನು ಅನೇಕ ಸಲ ಹೇಳಿದ್ದೀನಿ ಅದು ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ ಆದ್ದರಿಂದ ಈ ರಾಜೀವ್ ಗಾಂಧಿ ಅವರ ಬೇಡಿಕೆ ಪ್ರಚಾರಕ್ಕೆ ಮತ್ತು ರಾಜಕೀಯ ಉದ್ದೇಶದಿಂದ ಕೂಡಿದಂತ ಹೇಳಬಳ್ಸ್ತಾ ಇದ್ದೇನೆ ಇದರ ಕನ್ನಡ ಸಂಘಟನೆಗಳು ಸಂಪೂರ್ಣವಾಗಿ ವಿರೋಧ ಮಾಡ್ತವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಇದ್ದಾನೆ